ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ 5 ವರ್ಷಕ್ಕಿಂತ ಒಳಗಿನ ಚಿಕ್ಕ ಮಕ್ಕಳು ಇದ್ದರೆ, ವಿಶೇಷವಾಗಿ ಗಂಡು ಮಗು ಇದ್ದರೆ, ಜನವರಿ 15ರ ಈ ಒಂದು ದಿನ ನೀವು ಮಾಡುವ ಚಿಕ್ಕ ಪರಿಹಾರ ಮಗುವಿನ ಆರೋಗ್ಯ, ಆಯಸ್ಸು ಮತ್ತು ಭವಿಷ್ಯವನ್ನೇ ಬದಲಿಸಬಹುದು. ನಮ್ಮ ಹಿರಿಯರು ಸುಮ್ಮನೆ ಆಚರಣೆ ಮಾಡಿಲ್ಲ. ಪ್ರತಿ ಸಂಪ್ರದಾಯದ ಹಿಂದೆ ಮಕ್ಕಳನ್ನು ಕಾಪಾಡುವ ಅದೃಶ್ಯ ದೈವಿಕ ರಹಸ್ಯ ಇದೆ. ಮಕರ ಸಂಕ್ರಾಂತಿಯ ಈ ಒಂದು ಸಣ್ಣ ಪರಿಹಾರ ಕೆಟ್ಟ ದೃಷ್ಟಿ, ರೋಗ, ದೋಷ, ಕಷ್ಟಗಳನ್ನು ದೂರ ಮಾಡುತ್ತವೆ. ಈ ವಿಡಿಯೋ ಕೊನೆಯವರೆಗೂ ತಪ್ಪದೆ ನೋಡಿ. ಈ ದಿನ ಎಳ್ಳನ್ನು ದಾನ ಮಾಡೋದು ತುಂಬಾ ಒಳ್ಳೆಯದು. ಆ ಕಾರಣದಿಂದಲೇ ಎಳ್ಳು ಬೀರುವಂತ ಪದ್ಧತಿ ಕೂಡ ನಡೆಸಿಕೊಂಡು ಬಂದಿರುವುದು. ಈ ದಿನ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ನಮ್ಮ ದೊಡ್ಡವರು ಹೇಳುತ್ತಾರೆ. ಜನವರಿ 15 ಬಹಳ ವಿಶೇಷವಾಗಿರುವಂತಹ ವರ್ಷದ ಮೊದಲ ಹಬ್ಬ ಮಕರ Sankranti. ಮಕರ Sankranti ಹಬ್ಬದ ದಿನ ಗಂಡು ಮಕ್ಕಳನ್ನು ಹೊಂದಿರುವಂತಹ ತಂದೆ ತಾಯಿಯರು ತಪ್ಪದೆ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡಬೇಕು. ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡುವುದನ್ನು makara Sankranti ಎಂದು ಕರೆಯಲಾಗುತ್ತದೆ. ಇದನ್ನು ಸುಗ್ಗಿ ಹಬ್ಬ ಎಂದು ಸಹ ಕರೆಯುತ್ತಾರೆ. ಜೀವನದಲ್ಲಿ ಕಷ್ಟವನ್ನು ಕಳೆದು ಸಿರಿ, ಸಂಪತ್ತು, ಅಷ್ಟೈಶ್ವರ್ಯ, ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುವಂತಹ ಈ ಸಮಯ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಎಳ್ಳು ಬೆಲ್ಲವನ್ನು ಹಂಚಿಸುವುದರಿಂದ ಪಾಪಗಳು, ಕರ್ಮದ ಫಲಗಳು ದೂರವಾಗುತ್ತೆ. ಹೆಣ್ಣು ಮಕ್ಕಳಿಗೆ ಉತ್ತಮವಾದ ಭವಿಷ್ಯ ಸಿಗುತ್ತದೆ. ಎಲ್ಲ ರೀತಿಯ ದೋಷಗಳು ದೂರವಾಗುತ್ತದೆ ಎಂಬ ನಂಬಿಕೆ ಈ ಹಿಂದಿನ ಕಾಲದಿಂದಲೂ ಬಂದಿದೆ. ಕೆಲವು ಪರಿಹಾರಗಳ ಮೂಲಕ ಮಕ್ಕಳಿಗೆ ಇರುವಂತಹ ಯಾವುದೇ ದೋಷಗಳನ್ನು ದೂರ ಮಾಡಿಕೊಳ್ಳಬಹುದು. ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಹೊಂದುವಂತೆ ಮಾಡಬಹುದು. ಈ Sankranti 6 ತಿಂಗಳ ಕಾಲ ಸೂರ್ಯನು ಉತ್ತರಕ್ಕೆ ಚಲಿಸುತ್ತಾನೆ. ಇದನ್ನು ದೇವತೆಗಳ ಹಗಲು ಎನ್ನಲಾಗುತ್ತದೆ. ಈ ದಿನಗಳ ನಂತರ ಮದುವೆ, ಗೃಹ ಪ್ರವೇಶದಂತಹ ಶುಭ ಕಾರ್ಯಗಳಿಗೆ ಬಾಗಿಲು ತೆರೆಯುತ್ತದೆ. ಅಷ್ಟೇ ಅಲ್ಲ, ಚಳಿಗಾಲದ ಕೊನೆಯನ್ನು ಸಾರುವ ಈ ಹಬ್ಬದಲ್ಲಿ ತಿನ್ನಲು ಎಳ್ಳು ಮತ್ತು ಬೆಲ್ಲ ನಮ್ಮ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಜನವರಿ 15ರ ನಂತರ ಪೂಜೆ ಮತ್ತು ದಾನ ಧರ್ಮಗಳು ಮಾಡುವ ಮೂಲಕ ಜೀವನದ ಎಲ್ಲಾ ಕಷ್ಟವನ್ನು ದೂರ ಮಾಡಬಹುದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ಸಮಯದಲ್ಲಿ ಬಡವರಿಗೆ ವಸ್ತ್ರದಾನ ಅಥವಾ ಕಪ್ಪು ಎಳ್ಳು ದಾನ ಮಾಡೋದು ಶನಿ ದೋಷವನ್ನು ನಿವಾರಣೆ ಆಗುತ್ತದೆ. ಈ ಸಮಯದಲ್ಲಿ ಸೂರ್ಯೋದಯದ ಸಮಯದಲ್ಲಿ ಪುಣ್ಯ ಸ್ನಾನವನ್ನು ಮಾಡುತ್ತಾರೆ. ಒಂದು ವರ್ಷ ಪೂರ್ತಿ ಆರಂಭದ ಮೊದಲ ಹಬ್ಬ ಅದೃಷ್ಟದ ಸಮಯವಾಗಿ ಮಾರ್ಪಡುತ್ತದೆ. ನಮ್ಮ ಹಿರಿಯರು ಸುಮ್ಮನೆ ಯಾವುದೇ ಆಚರಣೆಯನ್ನು ಮಾಡಿಲ್ಲ. ಅದರ ಹಿಂದೆ ಮಕ್ಕಳ ಆರೋಗ್ಯ ಮತ್ತು ಆಯಸ್ಸಿನ ದೊಡ್ಡ ರಹಸ್ಯವೇ ಅಡಗಿರುತ್ತದೆ. ಭೋಗಿಯ ದಿನದಂದು ಆಕಾಶದಲ್ಲಿ ಮತ್ತು ಪ್ರಕೃತಿಯಲ್ಲಿ ಆಗುವಂತಹ ಬದಲಾವಣೆಗಳು ನೇರವಾಗಿ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ದಿನದಂದು ನೀವು ನಿಮ್ಮ ಮಗುವಿಗೆ ನೀಡುವಂತಹ ಒಂದು ಸಣ್ಣ ದೈವಿಕ ರಕ್ಷಣೆ ಅಥವಾ ಮಾಡುವಂತಹ ಒಂದು ಸಣ್ಣ ಸಂಪ್ರದಾಯ ಮುಂದಿನ ದಿನಗಳಲ್ಲಿ ನಿಮ್ಮ ಮಗುವಿನ ಮೇಲೆ ಯಾವುದೇ ಕೆಟ್ಟ ದೃಷ್ಟಿ ಬೀಳದಂತೆ ನಿವಾರಣೆ ಮಾಡಿ ಅವರಿಗೆ ಉತ್ತಮ ಆರೋಗ್ಯ ಮತ್ತು ವಿದ್ಯೆಯನ್ನು ನೀಡುತ್ತದೆ. Sankranti ಹಬ್ಬ ಎಂದರೆ ಶಾಸ್ತ್ರಗಳ ಪ್ರಕಾರ ಇದು ದಾಕ್ಷಾಯಣದ ಕೊನೆಯ ದಿನ, ಅಂದರೆ ಚಳಿಗಾಲ ಮುಗಿದು ಬೇಸಿಗೆ ಪ್ರಾರಂಭವಾಗುವ ಸಂದಿಗ್ಧ ಸಮಯ. ಈ ಸಮಯ ಮದುವೆ, ಮುಂಜಿ, ಹೊಸ ಸಂಪ್ರದಾಯಗಳು, ಗೃಹ ಪ್ರವೇಶಗಳನ್ನು ಮಾಡೋದಕ್ಕೆ ಸೂಕ್ತವಾದ ಸಮಯವಾಗಿರುತ್ತೆ. ಈ ಸಮಯದಲ್ಲಿ ಪ್ರಕೃತಿಯ ಬದಲಾವಣೆ ಮಕ್ಕಳ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತೆ. ಈ ದಿನದಂದು ಪ್ರಕೃತಿಯಲ್ಲಿ ಸಂಚರಿಸುವ ಕೆಲವೊಂದಿಷ್ಟು ನಕಾರಾತ್ಮಕ ಶಕ್ತಿಗಳು ಅಥವಾ ಕೆಟ್ಟ ಕಣ್ಣು ದೃಷ್ಟಿ ದೋಷಗಳು ನೇರವಾಗಿ ಗಂಡು ಮಕ್ಕಳ ಮೇಲೆ ಪ್ರಭಾವ ಬರುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. 15ನೇ ತಾರೀಕು ಗುರುವಾರ ಮಕರ ಸಂಕ್ರಾಂತಿ ಹಬ್ಬದ ದಿನ ಬೆಳಗ್ಗೆ 6:50ರಿಂದ 10:10 ಒಳಗೆ ಮನೆಯಲ್ಲಿ ಎಲ್ಲರೂ ಸ್ನಾನ ಮಾಡಬೇಕು. 1 ವರ್ಷದಿಂದ 5 ವರ್ಷದ ತನಕ ಚಿಕ್ಕ ಮಗು ಗಂಡು ಮಕ್ಕಳಿದ್ದರೆ ಎಳ್ಳೆಣ್ಣೆ ಮೈಗೆಲ್ಲ ಹಚ್ಚಿ ಎಣ್ಣೆಯ ಸ್ನಾನ ಮಾಡಿಸಿದರೆ ತುಂಬಾನೇ ಒಳ್ಳೆಯದು. ಈ ದಿನ ಮನೆಯಲ್ಲಿ ಎಲ್ಲರೂ ಕೂಡ ಸ್ವಲ್ಪ ಎಳ್ಳೆಣ್ಣೆಯನ್ನು ತಲೆಗೆ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಸಂಜೆಯ ಸಮಯ ಅಂದರೆ ಸೂರ್ಯ ಮುಳುಗುವ ಗೋಧೂಳಿ ಸಮಯವೇ ಶ್ರೇಷ್ಠ. ನಿಮ್ಮ ಮಗುವನ್ನು ಮನೆಯ ಹೊಸ್ತಿಲ ಒಳಗೆ ಅಥವಾ ದೇವರ ಕೋಣೆಯ ಮುಂದೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಮಣೆ ಅಥವಾ ಚಾಪೆಯ ಮೇಲೆ ಕೂರಿಸಿ ಮಗುವಿಗೆ ಹೊಸ ಬಟ್ಟೆ ಹಾಕಿದರೆ ಒಳ್ಳೆಯದು. ಒಂದು ತಟ್ಟೆಯಲ್ಲಿ ಎಳಚೆ ಹಣ್ಣನ್ನು ಹಾಕಬೇಕು. ಈ ಹಣ್ಣುಗಳು ದೃಷ್ಟಿದೋಷವನ್ನು ಹೀರಿಕೊಳ್ಳುವ ಅದ್ಭುತ ಶಕ್ತಿಯನ್ನು ಹೊಂದಿದೆ. ಇದರ ಜೊತೆಗೆ ಅತಿ ಮುಖ್ಯವಾಗಿ ಚಿಲ್ಲರೆ ಕಾಸುಗಳು ಅಂದರೆ ಬಿಡಿ ನಾಣ್ಯಗಳನ್ನು ಇಟ್ಟುಕೊಳ್ಳಬೇಕು. ನಾಣ್ಯಗಳು ಲಕ್ಷ್ಮೀದೇವಿಯ ಸಂಕೇತ. ಇದು ಮಗುವಿನ ದಾರಿದ್ರ್ಯವನ್ನು ಕಳೆಯುತ್ತದೆ. ಮಗುವಿನ ಜೀವನ ಸಿಹಿಯಾಗಿರಲಿ ಎಂದು ಚಿಕ್ಕ ಚಿಕ್ಕ ಕಬ್ಬಿನ ತುಂಡುಗಳು, ಅಕ್ಷತೆ ಕಾಳುಗಳು ಮತ್ತು ಶುಭ ಸಂಕೇತವಾದ ಚೆಂಡು ಹೂವಿನ ದಳಗಳು ಮತ್ತು ಬಿಳಿ ಎಳ್ಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಮನೆಯಲ್ಲಿ ಅಳತೆ ಮಾಡುವ ಸೇರು ಇದ್ದರೆ ಅದರಲ್ಲಿ ಮಾಡಿದರೆ ಒಳ್ಳೆಯದು, ಇಲ್ಲದಿದ್ದರೆ ಹಿತ್ತಾಳೆ ಚೊಂಬಿನಲ್ಲಿ ಮಾಡಬಹುದು, ಅದು ಇಲ್ಲಂದರೆ ತಟ್ಟೆಯಲ್ಲೇ ಮಾಡಬಹುದು. ಈ ಮಿಶ್ರಣವನ್ನು ತುಂಬಿದ ತಟ್ಟೆಯನ್ನು ಅಥವಾ ಸೇರನ್ನು ಕೈಯಲ್ಲಿ ಹಿಡಿದುಕೊಂಡು ನಿಮ್ಮ ಮಗುವಿನ ತಲೆಯ ಮೇಲೆ ಅಥವಾ ಮಗುವಿನ ಇಡೀ ದೇಹಕ್ಕೆ 3 ಬಾರಿ ನಿವಾಳಿಸಬೇಕು. ಅಂದರೆ ಎಡದಿಂದ ಬಲಕ್ಕೆ ಮತ್ತು ಬಲದಿಂದ ಎಡಕ್ಕೆ ದೃಷ್ಟಿ ತೆಗೆಯುವ ಹಾಗೆ ಸುತ್ತಿ ನಿಮ್ಮ ಮನಸ್ಸಿನಲ್ಲಿ ಮಗುವಿನ ಮೇಲಿರುವ ಎಲ್ಲ ಕೆಟ್ಟ ದೃಷ್ಟಿಗಳು, ರೋಗ ರುಜಿನಗಳು ತೊಲಗಲಿ ಮತ್ತು ಅಭಿವೃದ್ಧಿಯ ಆರೋಗ್ಯ ವೃದ್ಧಿಯಾಗಲಿ, ಹಣಕಾಸಿನ ಕಷ್ಟಗಳು ತೊಲಗಲಿ ಎಂದು ಕುಲದೇವರಲ್ಲಿ ಪ್ರಾರ್ಥಿಸುತ್ತಾ ಆ ಮಿಶ್ರಣವನ್ನು ಮಗುವಿನ ತಲೆಯ ಮೇಲಿಂದ ಕೆಳಗೆ ಸುರಿಯಿರಿ. ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಕರೆದು ಆ ಕಾಸುಗಳನ್ನು ಆರಿಸಿಕೊಳ್ಳಲು ಹೇಳಬಹುದು. ಇಲ್ಲದಿದ್ದರೆ ನೀವೇ ಕೂಡ ತೆಗೆದುಕೊಂಡು ಹೋಗಿ ಯಾವುದಾದರೂ ಸಣ್ಣ ಮಕ್ಕಳಿಗೆ ಚಿಲ್ಲರೆ ಕಾಸುಗಳನ್ನು ಮತ್ತು ಹಣ್ಣುಗಳನ್ನು ಕೊಡಬಹುದು. ಇದರಿಂದ ನಿಮ್ಮ ಮಗುವಿನ ಮೇಲಿರುವ ದೋಷಗಳು ಬೇರೆಯವರ ಪಾಲಾಗುತ್ತದೆ ಎಂದು ಅರ್ಥವಲ್ಲ, ಬದಲಾಗಿ ದಾನ ಧರ್ಮ ಮಾಡಿದ ಪುಣ್ಯ ನಿಮ್ಮ ಮಗುವಿಗೆ ಸಿಗುತ್ತದೆ ಎಂದು ಅರ್ಥ. ತಲೆಯ ಮೇಲೆ ಬಿದ್ದ ರೇಗಿ ಹಣ್ಣುಗಳು ಅಥವಾ ಎಲಚೆ ಹಣ್ಣುಗಳು ಮಗುವಿನ ಪಾಪಕರ್ಮಗಳನ್ನು ಕಳೆದು ಹಾಕುತ್ತದೆ. ಕೆಳಗೆ ಬಿದ್ದ ನಾಣ್ಯಗಳು ದರಿದ್ರವನ್ನು ದೂರ ಮಾಡುತ್ತದೆ. ಕೊನೆಯದಾಗಿ ಮಗುವಿಗೆ ಮಂಗಳಾರತಿಯನ್ನು ಮಾಡಿ ಹಣೆಗೆ ಕುಂಕುಮವನ್ನು ಇಟ್ಟು ಹರಸಿ. Sankranti ಎನ್ನುವುದು ಕೇವಲ ಹಬ್ಬ ಅಲ್ಲ, ಇದು ಪ್ರಕೃತಿ, ದೇವತೆಗಳು ಮತ್ತು ಮಾನವನ ಜೀವನ ಒಂದಾಗುವ ಪವಿತ್ರ ಸಮಯ. ನಿಮ್ಮ ಮಗುವಿಗಾಗಿ ನೀವು ಮಾಡುವ ಈ ಒಂದು ಸಣ್ಣ ಸಂಪ್ರದಾಯ ಅವರಿಗೆ ಆರೋಗ್ಯ, ವಿದ್ಯೆ, ಆಯಸ್ಸು ಮತ್ತು ಸುಂದರ ಭವಿಷ್ಯವನ್ನು ಕೊಡಲಿ. ನಿಮ್ಮ ಮನೆಯೊಳಗೆ ಯಾವಾಗಲೂ ಸಿರಿ, ಸಂಪತ್ತು, ಸಂತೋಷ ಮತ್ತು ಶಾಂತಿ ನೆಲೆಸಿರಲಿ. ಈ ಮಕರ ಸಂಕ್ರಾಂತಿ ನಿಮ್ಮ ಜೀವನದ ಎಲ್ಲ ಕಷ್ಟಗಳನ್ನು ಕರಗಿಸಿ ಹೊಸ ಬೆಳಕು, ಹೊಸ ಆಶೆ ಮತ್ತು ಹೊಸ ಆರಂಭವನ್ನು ನೀಡಲಿ. ಎಳ್ಳು ಬೆಲ್ಲದ ಸಿಹಿಯಂತೆ ನಿಮ್ಮ ಬದುಕು ಕೂಡ ಸದಾ ಸಿಹಿಯಾಗಿರಲಿ. ನಿಮಗೆಲ್ಲರಿಗೂ ಹೃದಯಪೂರ್ವಕ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.